ಕೂತಲ್ಲೇ ಕೂರಂಗಿಲ್ಲ, ನಿಂತಲ್ಲೇ ನಿಲ್ಲಂಗಿಲ್ಲ, ಏನೇನೋ ಆಗ್ತೈತಲ್ಲ, ಹೇಳುತ್ತೆ ಮಾತೇ ಇಲ್ಲ. ಜುಮ್ ಜುಮ್ಮಾಯ ಜುಮ್ ಜುಮ್ಮಾಯ, ಪ್ರಾಯ ಬಂದ್ರೆ ಹೃದಯ ಗಾಯ. ಜುಮ್ ಜುಮ್ಮಾಯ ಜುಮ್ ಜುಮ್ಮಾಯ, ಪ್ರಾಯ ಬಂದ್ರೆ ಹೃದಯ ಗಾಯ. ಕೂತಲ್ಲೇ ಕೂರಂಗಿಲ್ಲ, ನಿಂತಲ್ಲೇ ನಿಲ್ಲಂಗಿಲ್ಲ, ಏನೇನೋ ಆಗ್ತೈತಲ್ಲ, ಹೇಳಕ್ಕೆ ಮಾತೇ ಇಲ್ಲ. ನಮ್ಮಪ್ಪ ಕರ್ಕೊಂಡು ಹೋಗಿ ಆ ಸಾವ್ಕಾರ ಮನ್ಯಾಗ ಕೆಲ್ಸಕ್ಕೆ ಇಟ್ಟಾನ ಇಟ್ಟಾನ ಇಟ್ಟಾನ್ರಿ. ಮುಂಜಾನಿಂದ ಹಿಡಿದು ಸಂಜೆ ತನ ದನ ದುಡ್ದಂಗ್ ದುಡಿತೀನಿ. ಮುಂಜಾನಿಂದ ಮನ್ಯಾಗ ದುಡಿಬೇಕ್ರಿ, ಮಧ್ಯಾಹ್ನ ಮ್ಯಾಗ ಹೊಲಕ್ಕೆ ಹೋಗಿ ದುಡಿಬೇಕು. ಇಷ್ಟು ದುಡಿದ್ರು ಆ ನಮ್ಮ ಸಾವ್ಕಾರ ಅದಾನಲ್ರಿ, ಏನ್ ಕೆಲಸ ಮಾಡ್ತಿ ಸಿಂಗಾರಿ ನೀನು ಅಂತ ಕೇಳ್ತಾನ್ರಿ. ಅಂದ್ರೆ ಈ ಸಾವ್ಕಾರ ದೃಷ್ಟಿ ಒಳಗ ಬಡವ್ರು ಅಂದ್ರ ಕಣ್ಣಿಗೆ ಕಾಣಿಸೋದಿಲ್ಲ ಅಂತಿನ್ನ. ಒಂದೊಂದು ಸಲ ಸಿಟ್ಟು ಬಂದಾಗ ಸಾವ್ಕಾರ ಹೊಟ್ಟಿಗೆ ಕುಡ್ಗೋಲ್ ಹಾಕಿ ಹರಿದ ಒಳ್ಳೆ ಅನ್ಸತ್ತತಿ. ಅವನು ಎಲ್ಲಿದ ಮತ್ತಿಂದ ನಾವು ಹೋಗಿ ಜೈಲ್ನಾಗ
ಚಿನ್ನದ ಮಲ್ಲಿಗೆ ಹೂವೇ ಬಿಡು ನೀ ಬಿಂಕವ ಚೆಲುವೆ, ಚಿಂತೆ ಬಂದಾಗ ಒಲವು ನನ್ನಲ್ಲಿ ಚೆಲವು ಇನ್ನೇಕೆ ಒಲವೇ ಹೋ ಚಿನ್ನದ
ಬಿಂಕದ ಚಲುವೆ ನಿನ್ನ ಮಳೆ.
ಎಲ್ಲೆಯೋ ನಿನ್ನ ಎಂದು ಬಲ್ಲೆನು ನಾನು.
ಮಲ್ಲಿಗೆ ಹೂವೇ.
ಯಾಕಲೇ ಲೇ ಪಡ್ಬಿದಿ ಪಕಿರ, ಹಾದಿ ಮೇಲೆ ನಿಂತಿರೋ ಹುಡುಗರ್ ನೋಡಿ ಕಸ ಪದ ಹಾಡ್ಕೋತ ಹೊಂಟಿಯಲ್ಲ, ಯಾಕ? ನಿಂದ ಅನ್ನೋದರ ಮೈ ಏನಂತತಿ?
ನನ್ನ ಮೈಯ ನಿನ್ನ ಮೈ ಜೊತೆ ಟಚಿಂಗ್ ಮಾಡ್ಬೇಕತ್ತ, ಹಿಂಗ್ ಟಚಿಂಗ್ ಮಾಡ್ಬೇಕತ್ತ ನೀನು ನನ್ನ ಮೈ.
I I I I touching. ಯಾಕ ಬಾಳ ನಿಗರಾಡಿ ನಿಗರಾಡಿ ಮಾತಾಡಕತ್ತಿಯಲ್ಲ? ಬಾ, ಗಂಡಸಾಗಿದ್ರೆ ಮುಂದಕ್ಕೆ ಬಾ, ನಿನ್ನ ಒಂದ ಕೈ ನೋಡ್ಕೊಂಡ ಬರ್ತೀನಿ, ಬಾರೋ ಗಣಮಗನ ಬಾ.
ಹೋ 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 ಹೋ, ಯಾ ಕೈಯಾಗ ಕುಡ್ಗೋಲ್ ಹಿಡ್ಕೊಂಡು ನಿಂತಿಯಲ್ಲ? ಹಾ, ಕೈಯಾಗ ಕುಡ್ಗೋಲ್ ಹಿಡ್ಕೊಂಡು ಎಷ್ಟು ಮಂದಿ ಹೆದರ್ಸಿ ಏನು ಮಿಸಿ ಬೀಳ್ಸಿ ಅಂತ ಅಂತನ.
ಹಂಗಾರೆ ನೀನು ಸದಕ್ ಮಿಸಿ ಬೋಳ್ಸ್ಕೊಳಕ ಬನ್ನಿ ಅನ್ನಂಗಾತು.
ನಮಗೆ ನಂಜಿಕೆ? ಆ ಪ್ರಭು ನಂಗೆ ನೀವು ಹೋಗೋದು ಬಿಡ್ತೀವ, ನಿನ್ನ ಕಡೆನ ಬಾಳೆ ಕಚ್ತೀವ.
ಯಾಕಲೆ ಬಾಳ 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 ಹಾರಾಡಿ ಮಾತಾಡಕತ್ತಿಯಲ್ಲ? ಅನ್ನೋದ್ರ ನಿನ್ನ ಜೀವ ಏನ್ ಅನ್ನಕತ್ತೈತಿ ಮೊದಲ ಕದನ ಹೇಳು.
ನನ್ನ ಜೀವ ಏನಂತತ್ತ, ನಿನ್ನ ಜೀವನ ಜೊತೆ ಕೂಡಿಸ್ಬೇಕತ್ತ.
ತಿಂಡಿಗೆ ಬಿದ್ದನ್ರಿ ಇವ. ನಾನು ನೋಡಕತ್ತೀನಿ ನೋಡಕತ್ತೀನಿ, ಒಟ್ಟು ಹಂಗ ಹಿಂಬಲ ಬೆನ್ನ ಹತ್ಕೊಂಡ ಬಿಟ್ಟನ. ಓಯ್, ಯಾಕ ಇದೇ ರೀತಿ ಹಾರಾಡಕತ್ತಿದೆಪ್ಪ ಅಂದ್ರೆ ಪರಿಣಾಮ ಚಂದ ಇರೋದ್ರ ತಿಳ್ಕೊಂಡ ಮಾತಾಡ.
ಏ ದೊರಿ ದೊರಿ ಸ್ವಲ್ಪ ದೊರಿ ಮೊಮ್ಮಗಳ, ಏ ಮೊನ್ನೆ ನನ್ನ ಮುಂಡಿಗೆ ಹಾದ ನನಗ ಏನ ತೇಯ್ತಿ ನೀನು? ಮೀಸಿ ಬೋಳಿಸಿ ಕೈಯಾಗ ಕೊಡ್ನ ತೇಯ್ತಿ. ಹಂಗ ಭಾಳ ದಿಪ್ಪಗೆ ಮೀಸಿ ಸ್ವಲ್ಪ ಸಣ್ಣಂಗ ಜಿನ ಹೊಡಿಯಲ್ಲ.
ಓಯ್, ನಮ್ಮ ಸಿದ್ದಪ್ಪ ಸಾವುಕಾರನ ಚೊಣ್ಣ ಹಗರ್ಕ ಹೆದರ್ಸ್ಕೊತ ಒಳಗ ಬಂದಲ್ಲ ಹೋಗ್ ಕಾಲಿ ಟೋಪಲ್ಲ.
ಏನ್ ಮಾಡ್ಲಿ ಬಂಗಾರಿ, ಆಸೆ ಅನ್ನೋದು ಹೆಚ್ಚಾಗಿ ಉಕ್ಕಿಯಾಗಿ ಹರಿಯಾಕತ್ತಾವ. ನಿಮ್ಮ ಅಪ್ಪಂದ ಖಾಲಿ ಪೆನ್ಯಾಗ ಬಿಳಿ ಮಿಸಿ ತುಂಬಿನ ಯಾವ ಪುಸ್ತಕನ ಸಿಗವಲ್ಲ ಗೀಚಬೇಕಂದ್ರ.
ಮತ್ತೆ ನಿನಗೆ ಎಂತವ್ ಸಿಗ್ತಾವು?
ಬರೇ ರದ್ದಿ ಪೇಪರ್ ಸೆಕೆಂಡ್ ಹ್ಯಾಂಡ ಸಿಗಾಕತ್ತಾವ ನಾನು ಹಣೆ ಮಾರಕಂತ್ರು.
ಅಪ್ಪ ಸುಂದರ ಲೋಕದ ಶಿವರಾಜ್ ಕುಮಾರ, ಖಾಲಿ ಪುಸ್ತಕದ ಹಾಳಿ ಸಿಕ್ಕತ್ತೆ ಅಂತ ತಿಳ್ಕೊಂಡು ಸಿಕ್ಕ ಸಿಕ್ಕಂಗ ಗೀಚಾಕ ಹೋಗ್ಬೇಡ. ಹಿಂದಾಡಿ ಎಲ್ಲ ಹಾಳಿಲು ಹರ್ಕೊಂಡ್ ಕುಂತಿ. ಈಗ ತಿಳ್ಕೊರೋ ರಾಜ.
ಏ ನನ್ನ ರಾಜ ರಾಜಕುಮಾರಿ, ನನ್ನ ರಾಜ ಅಂತಿ ಅಲ್ಲಿ, ನನ್ನ ರಾಜಕುಮಾರಿ, ನಾ ಎದರ ಕಮ್ಮದ ನೋಡ್ರಿ ಈಗ.
ಓ.
ಎದರ ಕಮ್ಮದ ನೋಡಿಲ್ಲ.
ಸಿಕ್ಸ್ ಪ್ಯಾಕ್ ಭಾರಿ ಐತಿ.
ನಾನು ನೋಡಾರ ನೋಡಿಲ್ಲ, ಕರೆಕ್ಟ್ ಹೇಳಿ ಮಾಡಿಸಿದಂಗದ ನಿನಗ.
ಅದ ಎಂತ ಮಾತು, family pack, six pack, seven pack ಎಲ್ಲ ಒತ್ತಟಕ್ಕೆ ನಿನ್ನ ತಾಕ ಸಿಗಿತಾವು.
ಬರೋಬ್ಬರಿ ಕುಡಿ, ನಾನು ನೀನು ಕುಡಿ.
ಓಯ್, ನನಗೊಂದು ವಿಚಾರ ಬರಕತ್ತೈತಿ. ನಾನು ನೀನು ಇಬ್ರು ಕೂಡ್ಕೊಂಡು ಸಾವ್ಕಾರ ಮನ್ಯಾಗ ಕೆಲಸ ಮಾಡ್ತೀವಿ. ನಾವಿಬ್ರು ಮಾತಾಡ್ಕೋತ ನಿಂತಿದ್ದು ನಮ್ಮಪ್ಪ ಏನ್ರ ನೋಡಿಂದಪ್ಪ ಅಂದ್ರ ನಮ್ಮಿಬ್ರು ಸೊಂಟ ಮುರಿದು ತಿಪ್ಪಿಗೆ ಚಲ್ತಾನು.
ಏ ಎಂತ ಬ್ಯಾಪಂದ ಹೇಳ್ತೆ ನನಗ? ನಿಮ್ಮ ಅಪ್ಪ ಬಸ್ ಎಟ್ಟಿದ, ಅವನ ಮುಂದೆ ಕುದುರೆಗತಿ ಅಡ್ಡಾಡಿದ್ರೆ ಹೆದರಿ ಓಡ್ರಕ್ಕ ನಿಮ್ಮ ಅಪ್ಪ ಅವನ್ದು ಮುಗಲ್ ಮ್ಯಾಗ ಕೂತಾನ ನಾವೇನ.
ಆ. ಔ ಔ ಔ ಔ ಔ ಔ ಔ ಔ ಔ ನನ್ನ ಸೋರು ಸುಬೇದಾರ. ಓಯ್, ನಮ್ಮಪ್ಪ ಬರೇ ಚಸ್ಮಾ ಹಾಕೊಂಡು ರೋಡಿಗೆ ಬಂದ್ರ ನಮ್ಮಪ್ಪ ಚಸ್ಮಾ ನೋಡಿ ಮಳ್ಳು ಕುರಿಗತೆ ತಲೆ ಜೊತಾಡ್ಸ್ಕೊಂತ ಹೋಗ್ತಿದಿ. ಎಷ್ಟು ದೊಡ್ಡ ಧೈರ್ಯ ಮಾಡಿ ಮಾತಾಡಕತ್ತಿ ಅಂತ ನಾನು.
ಏ ಮಾತಿಗೆ ಹೆಚ್ಚಿ ಒಗತ ಮಾಡಿ ಜಿಗತಾ ಕೊಡ್ಬೇಕಂತ ಮಾಡಿದ್ದೆ ನಮ್ಮ ಬಂಗಾರ.
ಯಾಕೋ?
ಒಗ್ಗಿ ಒಂದ ತಂಪನ ಗಾಳ್ಯಾಗ ಹೊಡಿ ಶಾವಿಗ್ಯಾಗ ಮಜ್ಜಿಗೆ.
ಸುರ ಹಚ್ಕೊ ಹಂಗಾದ್ರೆ.